Hello.
Hello
sir, ನಮಸ್ಕಾರ ಸರ್.
ನಮಸ್ತೆ.
ಸರ್, ನಮ್ಮ ಹೆಸರು ಮಹಾದೇವ ಅಂದ್ಬಿಟ್ಟು.
ಹಾಂ.
ನಾವು ವೃತ್ತಿಲಿ ಕ್ಯಾಬ್ ಚಾಲಕರು.
ಹ್ಞೂ.
1-1.5 ವರ್ಷದಿಂದ ದೇವಸ್ಥಾನದಲ್ಲಿ ಹರ್ಸ್ಕೊಂಡಿದ್ದು.
ಹ್ಞೂ
ಈ ಥರ ನಮ್ದು ಹಿಂಗೇನು ಪ್ರಾಬ್ಲಮ್ ಇದೆ, ಅದು ನೆರವೇರಿದ್ರೆ ನಾವು ಅನಾಥಾಶ್ರಮದಲ್ಲಿ 5,000 ರೂಪಾಯಿ ದಾನ ಮಾಡ್ತೀವಿ ಅಂದ್ಬಿಟ್ಟು ಹೋಗಿ ಹರಕೆ ಕಟ್ಕೊ ಬಂದಿದ್ದು.
ಹ್ಞೂ ಹ್ಞೂ ಹ್ಞೂ.
ಅದು ನೆರವೇರಿದೆ. ಈಗ ನಿಮ್ಮದು ಮೊಬೈಲ್ ನಂಬರ್ ಕೊಟ್ಟರೆ ನಾವು ದುಡ್ಡು ಹಾಕ್ಕೊಡ್ತೀವಿ.
ಅಣ್ಣ, ನಿಮ್ಮ ಹೆಸರೇನು?
ಮಹಾದೇವ ಅಂದ್ಬಿಟ್ಟು ಸರ್.
ಓಕೆ, ಯಾವ ಊರಣ್ಣ?
ನಮ್ಮದು ಮಿಕ್ಕೇರೆ ಅಂದ್ಬಿಟ್ಟು, ಕಿರ್ಗಾವಲ್ ಹತ್ರ, ಮಳವಳ್ಳಿ ತಾಲೂಕು.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಈಗ ಹಾಂ, ಒಳ್ಳೇದಾಗಿದೆ ಸರ್.
ಒಳ್ಳೇದಾಯ್ತಾ? ಓಕೆ, thank you ಅಣ್ಣ. ಇದೇ ನಂಬರು ನಂಗೆ ಹಾಕ್ಬಿಟ್ಟು ಒಂದು ಸ್ಕ್ರೀನ್ಶಾಟು, ಹೆಸರು ಒಂದು ಇದು ಕಳಿಸೋಣ ನನಗೆ. ನಿಮ್ಮ ಹೆಸರಲ್ಲಿ ಒಂದು ಊಟ ಹಾಕಿ ಕಳಿಸ್ಕೊಡ್ತೀನಿ, ಓಕೆನಾ?
ಹಾಂ, ನಮ್ಮ ಹೆಸ್ರು ಬೇಡ ಸರ್.
ಹಾಂ,
ನಮ್ಮ ಅಪ್ಪ, ನಮ್ಮ ಅಮ್ಮ, ನಮ್ಮ ಅಯ್ಯ ಐತೆ.
ಎಸ್, ಅವ್ರ ಹೆಸರು ಕಳಿಸಿ.
ಅವ್ರ ಫೋಟೋ ತಕ್ಕೊಡ್ತೀನಿ ಅವ್ರದ್ದು.
ಓಕೆ, ಕಳಿಸಿ ಅಣ್ಣ.
ಒಳ್ಳೇದಾಗಲಿ ಅಂದ್ಬಿಟ್ಟು ನಿಮ್ಮ ಆಶೀರ್ವಾದ ಮತ್ತು ಅಲ್ಲಿರೋರ್ದು ಆಶೀರ್ವಾದ ಬೇಕು. ಒಂದಿನ ಆದರೆ ಬಂದು ನಾವು ಮನೆಯವರೆಲ್ಲ ಬಂದು ನೋಡ್ಕೊಬತ್ತೀವಿ ಅವ್ರನ್ನ.
ಇರಲಿ ಇರಲಿ, ಬನ್ನಿ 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 ಅಣ್ಣ, ಬನ್ನಿ ಅಣ್ಣ, ಯಾವಾಗ ಬೇಕಾದ್ರೂ ಬನ್ನಿ, ಓಕೆನಾ?
ಸರಿ ಸರ್, ಇದೇ ನಂಬರಾ?
ದೇವ್ರೊಳಗೆ ಮಾಡಲಿ. ಸೇಮ್ ನಂಬರ್ ಅಣ್ಣ. ಹ್ಞೂ, thank you, thank you.
ಸರಿ sir, ಸರಿ.